ೂಟು ಮುನ್ನೂ ಇರು ಮುನ್ನೂರು ಮುನ್ನೂರ ಯಾಬೈ ಅರವೈ ಡೆಬ್ಬೈ ಮುನ್ನೂರ ಡೆಬ್ಬೈ ನಬೈ ತೊಂಬೈ ನಾನ್ನೂರು ನಾನ್ನೂರು ರೂಪಾಯಿ ನಾನ್ನೂರು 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 ರೂಪಾಯಿ ನಾನ್ನೂರು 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 ಮುನ್ನೂರ ತೊಂಬೈ ಮುನ್ನೂರ ತೊಂಬೈ ಮುನ್ನೂರ ನೂರ ಮುಪ್ಪೈ ಎಂಟು ಇಪ್ಪ નનરો નનડો બોલી 20 30 40 50 નનટી 50 60 70 80 90 500 510 20 500 નનરો પકરા અಣ್ಣ ગોલ્ડ જૂનો ગોલ્ડ

ஐந்து ஒன்பது ஐந்து ஒன்பது